ಮಗ್ಗಲ ಮನಿ ಹುಡುಗಿನ ತಂದು ಕುಣಿಸಿ ಹುಡುಗಿನ ತೋರ್ಸಾತಾರ.
ಯಾಕಂದ್ರೆ ಒಂದ ಹುಡುಗಿನ ನೂರು ಮಂದಿಗೆ ತೋರ್ಸಾಕತ್ತಾರ ಅವ್ರು.
ನಮಸ್ಕಾರ. ನಮ್ಮ ನಾಮದೇವ ಸಿಂಪಿ ಸಮಾಜದ ಕರ್ನಾಟಕ ರಾಜ್ಯ ಮಟ್ಟದ ಮೂಲೆ ಭಾಗಗಳಿಂದ ನೆರವೇರ್ತ ನೆರೆದಿರ್ತಕ್ಕಂತಹ ಇವತ್ತು ನಮ್ಮ ಎಲ್ಲ ಬಂಧು ಬಂಧುಗಳಿಗೆ ನಾನು ಫಸ್ಟು ಮೊದಲಿಗೆ ಶುಭೋದಯವನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನನ್ನ ಹೆಸರು ಬಂದು ಸತೀಶ್ ಕುಮಾರ್ ಪಿಸೆ ಅಂತಂದ್ಬಿಟ್ಟು ಮೂಲಃ ಮೂಲತಃ ದಾವಣಗೆರೆ ನಿವಾಸಿ ನಾನು. ಆ, ಇವತ್ತು ನಮ್ಮ ಈ ಒಂದು ವೇದಿಕೆಗೆ ಮೊದಲಿಗೆ ವಿಶೇಷವಾಗಿ ಆಹ್ವಾನಿತರಾಗಿ ಬಂದಿರತಕ್ಕಂತಹ ನಮ್ಮ ಶ್ರೀರಂಗ ನಾರಾಯಣ ಮಂಡ್ರೋಳಿಯವರು, ಅಧ್ಯಕ್ಷರು ಮೂಡಲಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಅವರ ಸಹಯೋಗ ಸಹಯೋಗದೊಂದಿಗೆ ನಾವು ಇವತ್ತೆಲ್ಲ ಸೇರಿದ್ದೇವೆ. ಅದರ ಜೊತೆಗೆ ಆ, ನಮ್ಮ ಶ್ರೀ ಗಂಗಾಧರ ರೇಳೀಕರ್ ಸರ್ ಅವರು ನಮ್ಮೊಟ್ಟಿಗೆ ಉಪಸ್ಥಿತರಾಗಿದ್ದಾರೆ. ಇವರು ಕೂಡ ಇಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ ಮೂಡಲಗಿ ಒಂದು ನಾಮದೇವ ಸಿಂಪಿ ಸಮಾಜದಲ್ಲಿ. ಅವರು ಕೂಡ ಇವತ್ತು ನಮ್ಮೊಟ್ಟಿಗೆ ಸಹಭಾಗಿಯಾಗಿ ಈ ಒಂದು ಸಭೆಯಲ್ಲಿ ಸೇರಿದ್ದಾರೆ. ಮತ್ತು ಇದೇ ರೀತಿ ಆ ನಮ್ಮ ಒಂದು ಈ ಶ್ರೀ ಸಂತ ನಾಮದೇವ ಸಿಂಪಿ ಸಮಾಜ ವಧುವರರ ವೇದಿಕೆಗೆ ಒಂದು ವಿಶೇಷ ಕಾಳಜಿ ಆಸಕ್ತಿಯನ್ನು ತೋರಿಸ್ಬಿಟ್ಟು ಇವತ್ತು ನಮ್ಮೊಟ್ಟಿಗೆ ಸಕ್ರಿಯವಾಗಿ ಪಾಲ್ಗೊಂಡಿರ್ತಕ್ಕಂತಹ ನಮ್ಮ ಇದೇ ಮಹಾಲಿಂಗಪುರದ ಹೆಸರಾಂತ ಉದ್ಯಮಿಯಾಗಿರ್ತಕ್ಕಂತಹ ಶ್ರೀಯುತ ಬಾಲಕೃಷ್ಣ ರಾಮಚಂದ್ರ ಆ, ಮಾಳೋದೆಯವರು ಕೂಡ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅವ್ರಿಗೂ ಕೂಡ ವಿಶ್ ಇವತ್ತು ಈ ಒಂದು ವಿಶೇಷ ಏನು ಅಂತಂದರೆ ಇದೊಂದು ಸುದಿನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದಿನಾಂಕ ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಮೊಟ್ಟ ಮೊದಲಿಗೆ ಏನಿದು ಒಂದು ನಿಮಗೆ ವಿಶೇಷವಾಗಿ ಕಾಣಸಿಗ್ತಕ್ಕಂಥದ್ದು ಏನಪ್ಪಾ ಅಂದರೆ, ನಾವೆಲ್ಲ ಸಂತ ನಾಮದೇವ ಸಿಂಪಿ ಸಮಾಜದ ಬಂಧುಗಳೇ ಇದ್ದೇವೆ. ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ನಾವೆಲ್ಲ ಬಂದು ಸೇರಿದ್ವಿ, ಒಂದೆಡೆ ಏಕತ್ರಿತವಾಗಿದ್ದೀವಿ. ಸೊ ಏನಪ್ಪಾ ಅಂತಂದ್ರೆ, ಹಿಂದ್ಗಡೆ ನಮ್ಮ ಬ್ಯಾನರ್ ಏನ್ ಶೋ ಮಾಡ್ತಾ ಇದೆ, ನಿಮಗೆ ತೋರಿಸ್ತಾ ಇದೆ ಅಂದ್ರೆ, ಸಂತ ನಾಮದೇವ ಸಿಂಪಿ ಸಮಾಜ ವಧುವರರ ವೇದಿಕೆ ಅಂತ. ಏನಿದು ಅಂತಂದ್ರೆ, ಈ ನಾವೆಲ್ಲ ಶ್ರೀ ಸಂತ ನಾಮದೇವ ಸಿಂಪಿ ಸಮಾಜದ ಏನು ಅಂದ್ರೆ ಇರ್ತಕ್ಕಂತಹ ಸಮಾಜಗಳಿವೆ, ನಮ್ಮ ಸಮಾಜ ಒಂದು ಬಟ್ ನಾವೊಂದು ರಾಜ್ಯ ಮಟ್ಟದ ವೇದಿಕೆಯನ್ನ ಸೃಷ್ಟಿ ಮಾಡಿರೋದು ಏನಪ್ಪಾ ಅಂದ್ರೆ, ಒಂದು ಸಾಮಾಜಿಕ ಕಳಕಳೆ ಹೊಂದಿರುವಂತ ಉದ್ದೇಶ. ಏನಿದು ಸಾಮಾಜಿಕ ಕಾರ್ಯ ಒಂದು ಕಾರ್ಯಕ್ರಮ ಅಂತಂದ್ರೆ, ಎಲ್ಲ ಹಾಗೆ ಪ್ರತಿಯೊಬ್ಬ ಮನೆಯಲ್ಲಿ ಮಕ್ಕಳುಗಳಿದ್ದಾರೆ, ಮಕ್ಕಳುಗಳನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾರೆ.
ಒಂದು ಲಾಲನೆ ಪಾಲನೆ ಮಾಡ್ತೀವಿ. ನೆಕ್ಸ್ಟ್ ಒಂದು ವಯಸ್ಸಿಗೆ ಬರ್ತಾರೆ ಮಕ್ಕಳುಗಳು. ಸೊ ಆ ಎಲ್ಲ ಮಕ್ಕಳ ಒಂದು ವಿದ್ಯಾಭ್ಯಾಸ ಮುಗಿದ ಬಳಿಕ ನಾವೇನ್ ಮಾಡ್ತೀವಿ, ಮದುವೆ ಅನ್ನೋದು ಒಂದು ದೊಡ್ಡ ಎಲ್ಲರ ಹೆಗಲ ಮೇಲೆ ಇರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಅಂತ ಭಾವಿಸ್ತೇನೆ. ಇವತ್ತು ಈ ಒಂದು ವೇದಿಕೆಯ ಅಧ್ಯಕ್ಷನಾಗಿ ನಾನು ನಿಮಗೆ ಹೇಳ ಬಯಸಿದೆ ಆಲ್ರೆಡಿ, ಏನಪ್ಪಾ ಅಂತಂದ್ರೆ ನಲವತ್ತೊಂಬತ್ತು ಮದುವೆಗಳು ಅಂತಂದು. ಇವತ್ತು ನಾನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಸಾಕಷ್ಟು ಮದುವೆಗಳನ್ನ ಅಟೆಂಡ್ ಮಾಡಿದ್ದೇವೆ ಆ ಸಹಭಾಗಿತ್ವದಲ್ಲಿ. ನಮಗೆ ವಿಶೇಷವಾಗಿ ಒಂದು ಕಾಳಜಿ ಮಾಡಿದ್ದಾರೆ, ವಿಶೇಷವಾದಂತ ಒಂದು ಆದರ ಅಲ್ಲಿ ತೋರಿಸಿದ್ದಾರೆ. ಸೊ ಅಲ್ಲೆಲ್ಲ ನಾವು ಆಲ್ಮೋಸ್ಟ್ ನೋಡಿದೀವಿ, ಎಲ್ಲಾ ರೀತಿಯ ಕನ್ಯಾಮಣಿಗಳು ಬಂದಿರ್ತಾರೆ, ಇದ್ದಾರೆ, ಇಲ್ಲ ಅಂತ ಹೇಳೋಗಿಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕಾಗಿದೆ, ನಮ್ಮ ಈ ವೇದಿಕೆಯನ್ನ, ಈ ವೇದಿಕೆಯ ಮಾಹಿತಿಯನ್ನ, ನಮ್ಮ ಗುರಿಯನ್ನ, ಉದ್ದೇಶವನ್ನ ಪ್ರತಿಯೊಂದು ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬದವರಿಗೆ ತಲುಪಿಸುವಂತ ಕಾರ್ಯ ನಾವು ಮಾಡೋದ್ರಲ್ಲಿ ಯಶಸ್ವಿ ಆಗ್ಬೇಕಾಗಿದೆ ಬಂಧುಗಳೇ. ಸೊ ಆ ರೀತಿ ನಾವೇನಾದ್ರೂ ಕೈಗೊಂಡಲ್ಲಿ, ಆ ರೀತಿ ಮಾಡಿದ್ದಲ್ಲಿ ಹಂಡ್ರೆಡ್ ಪರ್ಸೆಂಟು ಉತ್ತರ ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರತಿಯೊಂದು ಭಾಗದ ಜನತೆಯ ಕುಟುಂಬದಲ್ಲಿರ್ತಕ್ಕಂತಹ ಕನ್ಯಾಮಣಿಗಳಿಗೆ ಯೋಗ್ಯನಾದ ವರ ಸಿಗ್ಲಿಕ್ಕೆ ಇಲ್ಲಿ ವಿಳಂಬ ಆಗೋದಿಲ್ಲ. ಮತ್ತೆ ಈ ಕನ್ಯಾಮಣಿಗಳಿಗೆ, ವಧುಗಳಿಗೆ ತಕ್ಕನಾದ ವರನೂ ಕೂಡ ಇದ್ದಾನೆ. ಯಾಕೆ ಅಂತಂದ್ರೆ ಇಲ್ಲಿ ಉತ್ತರ ಕರ್ನಾಟಕ ಅನ್ನೋದು ತುಂಬಾ ದೂರದಲ್ಲಿರುವಂತ ಜಾಗ ಅಥವಾ ಊರುಗಳು ಅಂತ ಅನ್ನೋದು ಒಂದು ಪರಿಕಲ್ಪನೆ ಇವತ್ತು ರಾಜ್ಯದಲ್ಲಿ ಎಲ್ಲರಲ್ಲೂ ಇದೆ. ಬಟ್ ನಮಗೆ ನಮ್ಮ ಉದ್ದೇಶ ಏನು ಅಂದ್ರೆ, ನಮ್ಮ ಇದೇ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಊರುಗಳನ್ನ ಹೊಂದಿದ್ದೇವೆ, ಸಾಕಷ್ಟು ಪ್ರಮಾಣದ ಜನಸಂಖ್ಯೆಯನ್ನ ಹೊಂದಿದ್ದೇವೆ ನಾವು ನಾಮದೇವ ಸಿಂಪಿ ಬಂಧುಗಳು. ಸೊ ಇಲ್ಲಿ ನಾವು ನಮ್ಮ ವೇದಿಕೆಯನ್ನ ಕರ ಸರಿಯಾಗಿ ಉತ್ತಮವಾದ ರೀತಿಯಲ್ಲಿ ಪ್ರಸರಣ ಮಾಡಿದ್ರೆ ನಾವು ಈ ಒಂದು ದಿಸೆಯಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ವಿಚಾರ ಉಂಟು. ಸೊ ಇದನ್ನ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಜೊತೆನಲ್ಲಿ ಏನಪ್ಪಾ ಅಂತಂದ್ರೆ, ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಉದಾಹರಣೆ ಈ ಒಂದು ಭಾಗದಲ್ಲಿ ತಗೊಂಡ್ರೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಈ ಆ ಉದ್ಯೋಗಕ್ಕಿಂತ ಹೆಚ್ಚಾಗಿ ಕಸುಬುದಾರರಿದ್ದಾರೆ ನಮ್ಮ ಬಂಧುಗಳು. ಇಲ್ಲಿ ಏನಪ್ಪಾ ಅಂತಂದ್ರೆ ಯಾವುದು ಈ ಒಂದು ನೇಯ್ಗೆ ಕೆಲಸದಲ್ಲಿ ಕಾರ್ಯವನ್ನ ರೂಢಿಸ್ಕೊಂಡಿದ್ದಾರೆ, ರೂಢಿಸ್ಕೊಂಡಿದ್ದಾರೆ. ಸೊ ಈಗೆಲ್ಲ ಯಾರೆಲ್ಲ ಪಾರಂಪರಿಕ ತಾವು ನಡೆದು ಬಂದಂತಹ ಒಂದು ಪಾರಂಪರಿಕ ಈ ಜವಾಬ್ದಾರಿ ಆ ಎಲ್ಲ ವರರಿಗೆ ಸಿಗ್ತವೆ. ಅದಕ್ಕೋಸ್ಕರ ನಾವೇನಪ್ಪಾ ಅಂದ್ರೆ ಶೀಘ್ರದಲ್ಲೇ ಇವತ್ತು ನಾನು ಈ ಒಂದು ವೇದಿಕೆಯಲ್ಲಿ ನಮ್ಮ ಆ, ಈಗ ಹೇಳಿಕ್ಕೆ ಬಯಸ್ತಾರೆ ನಮ್ಮ ಶ್ರೀಯುತ ಬಾಲಕೃಷ್ಣ ಮಾಳೋದೆ ಅವರು ಕೂಡ ಒಂದು ವಿಶೇಷವಾಗಿ ಆ ಒಂದು ಒಂದು ವಿಚಾರಗಳನ್ನ ವ್ಯಕ್ತಿ ಆಗಿದ್ದಾರೆ. ಅವ್ರು ಹೇಳಿದ್ರು, ಸರ್ ಏನಾರ ಮಾಡಿ ಇಲ್ಲೊಂದು ಸಮ್ಮೇಳನ ಮಾಡಣ್ರಿ ವಧುವರರದು ಅಂತ ಅವರು ಬಾಯಿಂದ ಬಂತು. ಅದಕ್ಕೆ ನಾನು ಏನಪ್ಪಾ ಅಂತಂದ್ರೆ ತುಂಬಾ ಅದ್ದೂರಿ ಅದ್ದೂರಿ ಅಂದ್ರೆ ಏನು ಅಂದ್ರೆ ಯಶಸ್ಸಿನ ಹಾದಿಯಲ್ಲಿ ನಡೀತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಸ್ವಲ್ಪ ಸಹಭಾಗಿತ್ವವನ್ನು ಹೊಂದ್ಬಿಟ್ಟು ಒಂದು ವಧುವರ ಸಮ್ಮೇಳನವನ್ನ ಕೈಗೊಳ್ಳಬೇಕು ಅತಿ ಶೀಘ್ರದಲ್ಲೇ ಅನ್ನೋ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ ಬಂಧುಗಳೇ ನಿಮ್ಮೆಲ್ಲರ ಎದುರಿಗೆ. ಸೊ ಈ ಒಂದು ವಿಚಾರವನ್ನ ನಾವು ಮಾಡಿದ್ದೇವೆ. ಏನು ಅಂದ್ರೆ ನಮ್ಮ ವೇದಿಕೆಯಿಂದ ಮೊಟ್ಟ ಮೊದಲನೇದಾಗಿ ನಾವು ಉತ್ತರ ಕರ್ನಾಟಕದಲ್ಲೇ ನಮ್ಮ ವೇದಿಕೆಯ ಅಡಿಯಲ್ಲಿ ಈ ವಧುವರರ ಸಮ್ಮೇಳನವನ್ನ ಕೈಗೊಳ್ಳಬೇಕು ಅನ್ನೋ ವಿಚಾರವನ್ನ ಹೊಂದಿರೋದು ಇವತ್ತು ಅಷ್ಟೇ ಸತ್ಯ. ಇದಕ್ಕೆ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಮ್ಮ ಉದ್ದೇಶ ಗುರಿ ಇಷ್ಟೇನೆ, ಪ್ರತಿಯೊಂದು ಪ್ರತಿಯೊಬ್ಬ ತಂದೆ ತಾಯಿಗೆ ಇದು ಒಂದು ಆಸರೆ ಆಗುವಂತೆ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಸೊ ಇದಕ್ಕೇನಪ್ಪಾ ಅಂದ್ರೆ ಎಲ್ಲರ ಒಂದು ಸಹಕಾರ ತುಂಬಾ ಅತ್ಯಗತ್ಯ ಬಂಧುಗಳೇ. ಸೊ ಈ ಒಂದು ಎರಡು ಮಾತುಗಳನ್ನ ಹೇಳಲಿಕ್ಕೆ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ಶ್ರೀ ಸಂತ ನಾಮದೇವ ಸಿಂಪಿ ಸಮಾಜದ ಎಲ್ಲ ಬಂಧುಗಳಿಗೆ ಮತ್ತು ಹಿರಿಯರಾಗಿರ್ತಕ್ಕಂತಹ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಶ್ರೀಯುತ ಆ, ನಾರಾಯಣ್ ಶ್ರೀರಂಗ ನಾರಾಯಣ್ ಮಂಡ್ರೋಳಿ ಅವರೇ, ಗಂಗಾಧರ ರೇಳೇಕರ್ ಸರ್ ಅವರೇ ಮತ್ತು ಬಾಲಕೃಷ್ಣ ರಾಮಚಂದ್ರ ಮಾಳೋದೆ ಅವರೇ, ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸಮಾಜದ ನ ಶ್ರೀ ಸಂತ ನಾಮದೇವ ಸಿಂಪಿ ಸಮಾಜದ ಸಮಸ್ತ ಹಿರಿಯರ ಕಿರಿಯರಿಗೆ ನನ್ನ ವಂದನೆಗಳು. ನಾನು ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಎರಡು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನ ಹೆಸರು ಸದಾನಂದ್ ಅತಡ್ಕರ್ ಅಂತೇಳಿ. ನಾನು ಕೋರ್ಟ್ನಲ್ಲಿದ್ದೆ, ಶಿರಸ್ತಾರಾಗಿ ರಿಟೈರ್ಡ್ ಆಗಿದ್ದೇನೆ. ಇಬ್ಬರು ಮಕ್ಕಳಿದ್ದಾರೆ, ಅವರು ಡಾಕ್ಟರ್ ಇದ್ದಾರೆ. ಅವ್ರಿಗೆ ಹುಡುಕ್ತಾ ಇದ್ದೇನೆ, ಸಿಗ್ತಾ ಇಲ್ಲ. ಅದಕ್ಕೆ ಈ ವೇದಿಕೆಯನ್ನು ನಾವು ಹುಟ್ಟು ಹಾಕಿದ್ದೇವೆ. ಮೊದಲಿದ್ದು ನಂದು ಸ್ವಾರ್ಥ ಇದೆ ಇದೆ ಇದರಲ್ಲಿ, ಇಲ್ಲ ಅಂತಿಲ್ಲ. ಈಗ ಎರಡು ವರ್ಷದಿಂದ ನಾವೇನು ಈ ಕಾರ್ಯಚಟುವಟಿಕೆ ವೇದಿಕೆಯಿಂದ ಪ್ರೊಫೈಲ್ಗಳನ್ನು ಹಾಕ್ಲಿಕ್ಕತ್ತೇವೆ, ಅದರಲ್ಲಿ ನನ್ನ ಅನಿಸಿಕೆ ಹುಡುಗ ಕೊಡ್ತಾರೆ, ಬಯೋಡಾಟಾ ಕೊಡ್ತಾರೆ. ಬಯೋಡಾಟಾದಲ್ಲಿ ಆ ವರನ ಆದಾಯ ಏನು, ಒಂದು ಹುಡುಗಿ ಆದಕ್ಕೆ ಆ ಫೋಟೋ ಚಂದದ, ಫೋಟೋ ಚಂದ, ಅವನ ಆದಾಯ ಏನು, ಒಂದು ಏನಾರು ಬೇಕಲ್ಲ, ಆಸರೆ ಆಗ್ತಾಳೆ. ಮತ್ತೊಂದು ತವ್ರ ಮನೆಗೆ ಆಸೆ ಇರಲ್ಲ, ಗಂಡ ಬೇಕಂತ ಲಾಸ್ಟ್ ಕೊನೆ ತನಕ. ಅಂಥದ್ರಲ್ಲಿ ಪ್ರೊಫೈಲ್ನಲ್ಲಿ ವರಗಳದ ಏನು ಇನ್ಕಮ್ ಅಂತಾರಲ್ಲ, ಅದೊಂದು ಕಾಲಮ್ ಇರ್ತದ. ಅದೊಂದು ತುಂಬಿದ್ರೆ ಎಷ್ಟೋ ಇರಲಿ, ಅವಳ ಇಷ್ಟ, ಅವಳಿಗೆ ಒಂದು ಇಷ್ಟ ಇರ್ತದ, ಅವಂಗೊಂದು ಇಷ್ಟ ಇರ್ತದ. ಆ ನನಗೆ ಸಾಕಲ್ಲಪ್ಪ, ಅದು ಒಂದು ನಮ್ಮ ಸಮಾಜದ ಬ ಹಿರಿಯರಲ್ಲಿ ಕೇಳ್ಕೊಂತೇನೆ, ಅದು ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಅದೊಂದು ಇನ್ಕ್ಲೂಡ್ ಮಾಡ್ರಿ ಅಂತ ಹೇಳ್ತೇನೆ.
ಆಮೇಲೆ ಒಂದೇ ಉದ್ದೇಶ, ಈಗ ಸದ್ಯ ಈ ವಧುವರರ ಸಮಾವೇಶ ಸ್ಥಳ ಮತ್ತು ದಿನಾಂಕವನ್ನು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೇವೆ ಆದಷ್ಟು ಶೀಘ್ರದಲ್ಲಿ. ಅಷ್ಟರಲ್ಲಿ ನಮ್ದು ಏನಂತಂದ್ರೆ ಅದರಲ್ಲಿ ವಿವರಣೆ ಪೂರ್ಣ ಇರಬೇಕು. ಒಬ್ಬರ ಜನ್ಮಸ್ಥಳನ ಕೊಡಲ್ಲ, ಹುಟ್ಟಿದ ಊರು. ಯಾಕಂದ್ರೆ ಒಬ್ಬರು ಜಾತಕ ನೋಡ್ಬೇಕಾಗ್ತದ, ಒಬ್ಬೊಬ್ರು ಜಾತಕ ನೋಡಲ್ಲ, ಏ ಯಾವ್ದಾರಾಗ್ಲಿಪ್ಪ ಅಂತದ. ಆಗಲ್ಲ. ಈ ಈಗಿನ ಕಾ ಮೊದ್ಲಿನ ಹಿರಿಯರು ಏನ್ ಮಾಡ್ತಿದ್ರು, ನಾನು ನೋಡಿ ಬಂದಿದ್ದೇನಪ್ಪ ನೀನ್ ಮಾಡ್ಕೋಬೇಕು ಆಯ್ತಪ್ಪ ಅಂತಿದ್ರು. ಈ ಆ ಟೆಂಡೆನ್ಸಿ ಇಲ್ಲೇ ಇಲ್ಲ ಈಗ. ಹುಡುಗರಲ್ಲಿ ಇಲ್ಲ, ಹುಡುಗಿಯರಲ್ಲಿ ಇಲ್ಲ. ಹುಡುಗಿನೂ ನಾನು ನೋಡ್ಬೇಕು. ನಾ ಈ ಮೊನ್ನೆ ಒಂದು ಆಗಿದ್ದ ಇನ್ಸಿಡೆಂಟ್ ಹೇಳ್ತೇನೆ. ಆ ಗೋಕಾಕ್ನವರು ನನ್ನ ಮಗಳಿಗೆ ನೋಡ್ಲಿಕ್ಕೆ ಬಂದ್ರು, ಹುಡುಗನೇ ಇಲ್ಲ. ಈಗ ನಾನು ಅವ್ರಿಗೆ ಬರ್ರಿ ಅನ್ಬೇಕು ಬೇಡ ಅನ್ಬೇಕು, ಹುಡುಗನ ಕರ್ಕೊಂಡು ಬರಲ್ಲ ಹುಡುಗಿನ ನೋಡ್ಲಿಕ್ಕೆ. ಮುಂದೆ ಹೆಂಗ್ ನಡಿ ಆಗ್ತದ? ನಂತರ ನೋಡೋದ್ರು ಅವ್ರಿಗೆ ಪಸಂದ್ ಆಗಿದ್ದ, ಇಲ್ಲ ರೀ ಮಗ ನೋಡ್ಬೇಕು. ಮಗ ಯಾವಾಗ ಬರ್ತಾನ, ಅವನ ಪರೀಕ್ಷೆ ಇದೆ, ಪರಿಸ್ಥಿತಿ ಹಿಂಗದಾವು, ಯಾವಾಗ ಮದುವೆ ಆಗೋದು, ಮುಂದೆ ಯಾವಾಗ ಅಭಿವೃದ್ಧಿ ಆಗೋದು ನಮ್ಮ ಸಮಾಜ? ಈ ಪ್ರಶ್ನೆ ಇದ್ದಿದ್ದಕ್ಕೆ ಅದಕ್ಕೆ ನಾನೇನು ಹೇಳ್ತೇನೆ, ಈ ಸಲ ಮಾತ್ರ ನಾನು ಬೆಂಗಳೂರು ವಧುವರರ ವೇದಿಕೆ ಸಮಾಜ ಅಲ್ಲಿ ನೋಡಿದ್ದೀನಿ, ಆಮ್ಯಾಗ ಇಲ್ಲಿ ಬನಹಟ್ಟಿಯಲ್ಲಿ ಮಾಡಿದ್ರು ಅಲ್ಲಿ ನೋಡಿದ್ದೀನಿ. ಯಾಕೆ ಫೇಲ್ ಆಗ್ತಾ ಇದಾವು, ಯಾಕೆ ಕೂಡ್ತಾ ಇಲ್ಲ ಅಂತಂದ್ರೆ ಒಂದೇ ಒಂದು ಪ್ರಾಣ, ಒಂದೇ ಒಂದು ಪ್ರಶ್ನೆ ಬರ್ತದಲ್ಲಿ. ಈ ಸ್ವಾಗತ ಮಾಡೋದು, ಭಾಷಣ ಮಾಡೋದು, ಹಾರ ಹಾಕೋದು, ತುರಾಯಿ ಹಾಕೋದು, ಇದೆಲ್ಲ ನಡೀತದ. ಟೈಮ್ ಮಧ್ಯಾಹ್ನ ಆಗ್ಬಿಡ್ತದ, ಆಮೇಲೆ ಊಟಕ್ಕೆ ಹೋಗ್ತಾರ, ಮೂರು ಗಂಟೆ ಆಗ್ತದ. ಆ ಹುಡುಗ ಹುಡುಗಿ ಪರಸ್ಪರ ಸಮ್ಮಿಲನ ಆಗಂಗಿಲ್ಲ, ಕೂಡಂಗಿಲ್ಲ, ಹಿರಿಯರು ಮಾತಾಡಂಗಿಲ್ಲ. ಈಗ ಪ್ರೊಫೈಲ್ ಬರ್ತಾವು, ನೋಡ್ತಾರ, ನೋಡೋದು ಸುಮ್ ಕೂತ್ಬಿಡು, ರೆಸ್ಪಾನ್ಸ್ ಇಲ್ಲ. ಹುಡುಗಿ ಹುಡುಗ ಅದಕ್ಕೆ ಮೊಬೈಲ್ ನಂಬರ್ ಕೊಟ್ಟಿರ್ತೇವೆ ನಾವು, ನಾವು ಹೈಡ್ ಮಾಡಲಿಲ್ಲ. ಈ ಬ್ರೋಕರ್ ಆದ್ರ ಹೈಡ್ ಮಾಡಿರ್ತಾರ, ನನ್ ತುಂಬಾ ಆಗ್ಬೇಕು ಆ ಒಂದು ಅವಕಾಶ ಸತಿಗೆ ಇಲ್ಲ ಇಲ್ಲಿ ನಮ್ಮ ಅಲ್ಲಿ. ಆ ಇಂಥದ್ದು ಈ ಈ ವೇದಿಕೆಯಿಂದ ಆಗುವಂತ ಲಾಭವನ್ನ ನಮ್ಮ ಸಮಾಜದವರು ಉಪಯೋಗ ಮಾಡ್ಕೋಬೇಕಂತ ಹೇಳಿ ಒಂದು ಕಳಕಳಿಯಿಂದ ಕೇಳ್ಕೊಂತೇನೆ ನಾನು. ಆಮ್ಯಾಗ ಈ ಸಲ ಮಾತ್ರ ನಾವು ಒಂದು ಸಿಸ್ಟಮೆಟಿಕ್ ಮಾಡ್ತೇವೆ. ಮೊದಲಿಗೆ ಮೊದಲಿಗೆ ಏನಿದೆ ಅವ್ರದ್ದು ಪ್ರೊಫೈಲ್ ಕಂಪ್ಲೀಟ್ ಇದಾದ್ಮೇಲೆ ಪ್ರಾಜೆಕ್ಟ್ನಲ್ಲಿ ಬಿಡ್ತೇವೆ, ಅವ್ರಿಗೊಂದು ನಂಬರ್ ಕೊಟ್ಟಿರ್ತೇವೆ, ಹೌದಾ? ಆ ವಯಸ್ಸಿಗೆ ತಕ್ಕಂತ ಅವರು ಸೆಲೆಕ್ಟ್ ಮಾಡಿ ಅವರು ರಿಟರ್ನ್ ನಮಗೆ ಹೇಳಿರ್ಬೇಕು, ನನಗೆ ಈ ಹುಡುಗಿ ಪಸಂದ್ ಅದಲ್ರಿ, ನೀವು ಅಲ್ಲಿ ಕನ್ಸಲ್ಟಿಂಗ್ ಮಾಡ್ರಿ ಅಂತ. ಅದಕ್ಕೊಂದಿಷ್ಟು ಜನರು ಕೂಡಿಸಿ, ಹಿರಿಯರು ಕೂಡಿಸಿ ಕನ್ಸಲ್ ಕನ್ಸಲ್ಟಿಂಗ್ ಮಾಡ್ಸೋಣ ಅಂತ ನನ್ನ ಇಚ್ಛೆ ಇದೆ. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು. ಆಮ್ಯಾಗ ಹುಡುಗಿ ಇದ್ದವರು ವಿಚಾರ ಮಾಡ್ಬೇಕು, ಹುಡುಗ ಇದ್ದವರು ವಿಚಾರ ಮಾಡ್ಬೇಕು. ನನ್ನ ಮಗಗೆ ಎಂಥದ್ದಾದ್ರೆ ಸರಿ ಹೊಂತದ.
ಈಗ ಏನಾಗಿದೆ, ಪೂರ್ತಿ ನಾನು ನೋಡಿದ್ದೇನೆ ಪ್ರೊಫೈಲ್ ಇಡೀ ಕರ್ನಾಟಕದಾಗ ಹುಡುಗಿಯರು ಹೆಚ್ಚು ಕಲ್ತಿದಾರ, ಹುಡುಗರು ಕಲ್ತೇ ಇಲ್ಲ. ಈಗ ನನ್ನ ಮಗಳದ ಒಂದು ವಿಚಾರ ಹೇಳ್ತೇನೆ. ಸಾಂಗ್ಲಿಯಿಂದ ಒಂದು ಹುಡುಗ ಬಂದ, M B B S government doctor. ಅವನ ಆಸೆ ಏನು ಅಂತ, ನೀನು ಕಣ್ಣಿನ ಡಾಕ್ಟರ್ ಆಗ್ಬೇಕು ನನ್ನ ಮಗಳಿಗೆ. ನನ್ನ ಮಗಳಾಗ ನಾನು ನನ್ನ ಮಗಳು ಹೇಳ್ತಾಳ, ನನಗೆ ಅದು ಇಷ್ಟ ಇಲ್ಲ, ನಾನು ಪೆಥಾಲಜಿ ಮಾಡೋಕ್ಕೆ ಎಮ್ ಡಿ ಪೆಥಾಲಜಿ ಮಾಡ್ತಾ ಇದ್ದಾಳೆ ಇವತ್ತು ಕೆ ಎಮ್ ಸಿಯಲ್ಲಿ. ಮಗ ಎಮ್ ಎಸ್ ಅರ್ಥ ಮಾಡ್ತಾ ಇದ್ದಾನ. ಈ ಥರ ತಾನಾಗಿದ್ದು ಎಂ ಬಿ ಬಿ ಎಸ್ ಕೇಳ್ತಾ ಇರೋದು, ನೀನು ಆಪ್ತಾಲಜಿ ಆಗು, ನಾನು ಹಾಸ್ಪಿಟಲ್ ಕಟ್ತೇನೆ ಅಂತ. ಇಂಥ ವಿಚಾರಗಳನ್ನು ಹಾ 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 ಅದು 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 ಕಡಿಮೆ ಆಗ್ಬೇಕು ನಮ್ಮ ಸಮಾಜದಲ್ಲಿ. ಇಲ್ಲ ಅಂದ್ರೆ ಒಂದಕ್ಕೊಂದು ಜೋಡಿ ಆಗೋದು ಬಹಳ ಕಷ್ಟ ಇದೆ. ನನ್ನ ಅಂದಾಜು ಒಂದು ಐವತ್ತು ಜೋಡಿ ಆದರೂ ಮಹಾಲಿಂಗಪುರದಲ್ಲಿ ಯಶಸ್ವಿ ಮಾಡ್ಬೇಕಂತೇಳಿ ಮಾಡ್ಬೇಕಾರ ಅಲ್ಲಲ್ಲ, ಈಗ ಮಹಾಲಿಂಗಪುರ ನಾವೇನ್ ಮಾಡ್ಬೇಕಂತ ಮಾಡಿದ್ರೆ ಕನಿಷ್ಠ ಐವತ್ತು ಜೋಡಿ ಆದ್ರೂ ಅವತ್ತಿನ ದಿನ ಕೂಡ್ಬೇಕು. ಆ ರೀತಿ ನಾವು ಕಾರ್ಯ ತತ್ಪರ ಆಗ್ಬೇಕಂತ ಹೇಳ್ತೇನೆ. ಅದ್ರ ತಕ್ಕಂಗ ವಿಷಯಗಳನ್ನ ಚರ್ಚೆಯಾಗಿ ಒಂದು ಹಂತಕ್ಕೆ ಬರ್ಬೇಕು. ತಂದೆ ತಾಯಿಗಳು ಅದು ಅವೇರ್ನೆಸ್ ಬರ್ಬೇಕು. ಆ ಅವೇರ್ನೆಸ್ ಬರ್ಬೇಕಾದ್ರೆ ಸಮಾಜದ ಬಾಂಧವರು ಹಿಂದೆ ನಾ ಅದನ್ನೇ ಕೇಳ್ತಾ ಇದ್ದೇನೆ, ನಿಮ್ಮ ಸಮಾಜದಲ್ಲಿ ಹೇಳ್ರಿ, ಪರಿಸ್ಥಿತಿ ಇನ್ನೂ ಮೀರ್ತದ, ಭಯಂಕರ ಭಾಳ ಕೆಟ್ಟ ದಿನಮಾನ ಬರ್ಲಿಕತ್ತದ. ಒಂದು ವಯಸ್ಸಿನ ಹುಡುಗ ಹುಡುಗಿ ಒಂದು ಏಜ್ ಇರ್ತದ, ಆ ಏಜ್ ಆದ್ಮೇಲೆ ಅವರು ಮದುವೆ ಒಲ್ಲೆ ಅಂತಾರ, ಮಾಡ್ಕೊಳ್ಳಿಕ್ಕೆ ತಯಾರಾಗಲ್ಲ. ಪರಿಸ್ಥಿತಿ ಹಂಗದ. ಮೂವತ್ತ ಹಾ ಮೂವತ್ತೈದು ಮೀರಿರ್ತಾರ, ಆಗಲ್ಲ. ಎರಡೂವರೆ ಸಾವಿರ ರೂಪಾಯಿ ತಗೊಂತಾರ, ರಿಜಿಸ್ಟ್ರೇಷನ್ ಮಾಡ್ತಾರ, ಪ್ರೊಫೈಲ್ ಬಿಡ್ತಾರ, ಇನ್ನೊಂದು ಪ್ರೊಫೈಲ್ ಬರ್ತದ, ಎರಡು ನನಗೆ ಮ್ಯಾಚ್ ಐತೆ ಅಂತ ಹೇಳಿ ನೀವು ಹೊಳ್ಳಿ ಫೋನ್ ಮಾಡ್ರಿ, ಹೊಳ್ಳಿ ಫೋನ್ ಎತ್ತಲ್ಲ ಅವರು, ಫೋನೇ ಎತ್ತಲ್ಲ. ಎರಡೂವರೆ ಸಾವಿರ ರೂಪಾಯಿ ಬಂತ ಆಯ್ತು, ಫೋನ್ ನಂಬರ್ ಕೊಡ್ತಾರ, ಫೋನ್ ನಂಬರ್ ಕೊಡಲ್ಲ. ಮನೆ ಅಡ್ರೆಸ್ ಕೊಡ್ತಾರ, ಮನೆ ಅಡ್ರೆಸ್ ಇಲ್ಲ. ಹಾ ಈ ಪರಿಸ್ಥಿತಿ ಇದ್ದಾಗ ನಮ್ಮ ವೇದಿಕೆಯಿಂದ ಮಾಡಿಕೊಂಡು ಆ ಅದಕ್ಕೆ ಫೋನ್ ನಂಬರ್ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿದೆವು. ಫೋನ್ ನಂಬರ್ ಇದೆ, ಆದ್ರೆ ಜನ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಹೊಳ್ಳಿ. ಅದೇ ನಾನು ಹೇಳಿದ್ನಲ್ಲ, ಪ್ರೊಫೈಲ್ ಬಂತು, ಹ್ಞೂ ಆಯ್ತು ನೋಡು, ತಂದು ಅಟ್ಲೀಸ್ಟ್ ಮ್ಯಾಚ್ ಆಗಿದ್ದಕ್ಕೆ ಒಂದು ಕಮ್ಯುನಿಕೇಶನ್ ಬೇಕು. ಕಮ್ಯುನಿಕೇಶನ್ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಅದೇ ಹೇಳಿದೆ, ಆ ಹುಡುಗನ ಹೊರಂದು ಇನ್ಕಮ್ ಹಾಕ ಆ ಅಲ್ಲ, ಅದರಿಂದ ಏನಾಗ್ ಆ ಅದಕ್ಕೆ ಸ್ವಲ್ಪ ತಂದೆ ತಾಯಿಗಳು ಒಂದಿಷ್ಟು ವಿಚಾರ ಮಾಡಿ ಅವನ ಮೇಲೆ ಪೂರ್ತಿ ಬಿಡಬೇಡ್ರಿ. ನೀವು ಅದ್ರ ಇನ್ವಾಲ್ವ್ಮೆಂಟ್ ತಗೊಂಡು ಈ ಹುಡುಗಿ ಅಡ್ಡಿ ಇಲ್ಲಪ್ಪ ಅಂದ್ರೆ ಮನೆಗೆ ಯೋಗ್ಯದಳ ಒಂದಿಟ್ಟು ಇವ್ರಿಗೆ ಫೋನ್ ಮಾಡ್ರಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಏನೋ ಕನ್ವಿನ್ಸ್ ಮಾಡ್ತೀವಿ ನಾವು.
ಜೈ ನಾಮದೇವ. ನಮ್ಮ ಸಮಾಜದವರೆಲ್ಲರೂ ಭೇಟಿಯಾದಾಗ ನಾವು ಜೈ ನಾಮದೇವ ಅಂದ್ರೆ ಭಾಳ ಒಳ್ಳೇದಾಗ್ತೈತಿ. ಯಾಕಂದ್ರೆ ಸಮಾಜ ಸಾಂದಿರುವುದರಿಂದ ನಾವೆಲ್ಲರೂ ಒಬ್ರಿಗೊಬ್ಬರ ಪರಿಚಯ ಮುಂದೆ ಜೈ ನಾಮದೇವ ಅಂದ್ರೆ ಸುಂದರ ಇರ್ತೈತಿ ಅಂತ ಹೇಳಿ ನನ್ನ ಮಾತು ಶುರು ಮಾಡ್ತೀನಿ. ವೇದಿಕೆ ಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಈ ನಮ್ಮ ಸಂತ ನಾಮದೇವ ಸಿಂಪಿ ಸಮಾಜದ ವಧುವರರ ಅಧ್ಯಕ್ಷರು, ಸೆಕ್ರೆಟರಿಯವರು ಹಾಗೂ ಮೂಡಲ್ಗಿಯ ಎಲ್ಲ ಬಾಂಧವರು, ಗೋಕಾಕ್ ಬಾಂಧವರು ಎಲ್ಲರಿಗೂ ಸ್ವಾಗತ ಬಯಸುತ್ತಾ, ನಾ ಇವತ್ತು ಯಾಕೆ ಬಂದೇನೆ ಅಂದ್ರೆ ನಂಗೆ ಸತೀಶ್ ಅವ್ರ ನಮ್ಮ ಆನಂದ್ ಇತಾಪಿ ನಂಬರ್ ಕೊಟ್ಟಾಗ ಕೊಟ್ಬಿಡು ಮಾತಾಡೀನಿ, ಮಾತಾಡಿ ಕೂಡಿ ಸತೀಶ್ ಅವ್ರ ಪರಿಚಯ ಆಯ್ತು. ಸತೀಶ್ ಅವ್ರಿಗೆ ಹಂಗೆ ಮಾತಾಡೋ ಮುಂದೆ ನಮ್ಮಲ್ಲಿ ವಧುವರ ವೇಳೆ ಬನ್ನಟ್ಟಿಗೆ ಆತ್ ಬನ್ನಟ್ಟಿಗೆ ಆದ ಕೂಡಿ ಅದು ಅಷ್ಟು ಸಕ್ಸಸ್ ಆಗ್ಲಿಲ್ಲ ಆಗ್ಲಿಲ್ಲ ಅಂದ ಕೂಡ ಇವರು ಮಾತಾಡೋ ಮುಂದಂದ್ರು ನಾವು ಒಂದು ರೂಪಾಯಿ ಬ್ರೋಕರಿಂಗ್ ತೊಗೊಂಗಿಲ್ಲ, ಮಾಡಂಗಿಲ್ಲ, ನಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡತ್ತಿದ್ವಿ ಅಂದ ಕೂಡ ಖುಷಿ ಅನಿಸಿದ್ ನಂಗೆ. ಖುಷಿ ಅನಿಸಿ ಒಳ್ಳೇದಾಗ ಮಾಡತ್ತಾರೆ ಸರ. ಮತ್ತು ನಮ್ಮ ಗ್ರೂಪ್ನ್ಯಾಗ ನಾವು ಅಡ್ವರ್ಟೈಸ್ಮೆಂಟ್ ಅದನ್ನ ಇದನ್ನ ಹಾಕಂಗಿಲ್ಲ, ಏನ್ ಇದ್ದಿದ್ದು ಮಹತ್ವದ ಕೆಲಸ ಅಷ್ಟ ಮಾಡ್ತೀವಿ, ಬರೀ ಹೆಣ್ಣು ಗಂಡಿನ ಅಷ್ಟ ಕಾರ್ಯಕ್ರಮ ಮಾಡ್ತೀವಿ ಬಿಟ್ಟು ಬೇರೆ ಏನು ಮಾಡೋದಿಲ್ಲ ಅಂದ್ ಕೂಡ ಸರ ಒಳ್ಳೇದ್ ಮಾಡತ್ತೀರಿ ನೀವು, ನಾವು ಅದಕ್ಕೆ ಏನ್ ಸಹಕಾರ ಮಾಡ್ಬೇಕು ಹೇಳ್ರಿ, ಸಹಕಾರ ಮಾಡ್ತೀನಿ ಅನ್ನುವಂಥ ಮಾತನ್ನ ಅವ್ರ ಜೊತೆ ಮಾತಾಡ್ಕೋತ, ಮತ್ತ ಆಜು ಬಾಜು ಮೂಡಲಗಿ ಆತು, ಮಾಲಿಂಪುರ ಆತು, ಮುಧೋಳ ಆತು, ರಬ್ಗೆ ಬನಹಟ್ಟಿ ಆತು, ಇಲ್ಲಿ ಸುತ್ತೂರಿಗೆ ಒಂದು ಗೋಕಾಕ್ ಆತು, ಸುತ್ತೂರಿಗೆ ಒಂದು ನಲವತ್ತೈವತ್ತು ಕಿಲೋಮೀಟರ್ದಾಗ ಸಮೀಪ ಎಲ್ಲಿ ಆಗ್ತೈತೆ ಅನ್ನುವಂಥದ್ದು ನೋಡ್ರಿ ಅನ್ನಿ. ಅದಾಗ ನಾ ಮಾಲಿಂಪುರದಾಗ ಮಾಡ್ರೆ ಒಂದು ಹೆಚ್ಚಿನ ಕ- ಕಾರ್ಯಕ್ರಮ ಖರ್ಚು ಮಾಡಿ ಆ ಕಾರ್ಯಕ್ರಮ ನಡೆಸ್ಕೊಡ್ತೇನೆ. ಆಮೇಲೆ ಈ ವಧುವರ ವೇದಿಕೆಯನ್ನ ಇವರು ದುಡ್ಡಿಲ್ದ ಮಾಡತ್ತಾರು, ತಮ್ಮ ಈಶಾನ್ ಕೈಯ ಖರ್ಚು ಹಾಕಿ ಮಾಡತ್ತಾರ ಅನ್ನುವಂಥ ಖುಷಿ ಭಾಳ ಐತಿ. ಯಾಕಂದ್ರ ಈಗ ಏಜೆಂಟ್ರು ದುಡ್ಡು ತಗೋದು ಅಷ್ಟ ಇಲ್ದ ಇದೊಂದು ಮಾಫಿಯಾ ಮಾಡತ್ತಾರ. ಈಗ ಬನಟ್ಟ್ಯಾಗ ಏನ್ ಮಾಡ್ತಾರಂದ್ರ, ಹೆಣ್ ತೋರಿಸ್ತೀವಿ, ಒಂದು ಹುಡುಗಿಗೆ ಐದ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ, ಒಂದು ಹುಡುಗಿಗೆ ಅಲ್ಲ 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 ಒಂದು ಅಲ್ಲ ನಾ ಹೇಳೋದಾರ ಕೇಳ್ರಿ ಪೂರ್ತಿ, ಒಂದು ಹುಡುಗಿಗೆ ಐದ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ, ಸರಿಯಪ್ಪ ಮಾಡು, ನಾವು ನೋಡಾಕ್ ಬರ್ತೀವಿ. ನೋಡಾಕ್ ಹೋದ್ ಕೂಡಿ ಮಗ್ಗಲ ಮನಿ ಹುಡುಗಿನ ತಂದು ಕುಣಿಸಿ ಹುಡುಗಿನ ತೋರ್ಸಾತಾರ. ಹಂಗ ಒಂದ್ ಸುಮಾರು ನಾಲ್ಕೈದು ಹುಡುಗಿಯನ್ನ ತೋರ್ಸೋರು ನಮ್ಮ ಕಡೆ ಒಂದ್ ಐದಾರು ಸಾವಿರ ರೂಪಾಯಿ ತಗೋತಾರು. ಹಿಂಗ್ ಕೊಟ್ಟಿವಿ ನಾವು. ಕೊಟ್ಟಾದ್ಮೇಲೆ ಹುಡುಗಿ ಚಂದ ಅನಿಸಿದ ಕೂಡ ಹಾಳಿ ರಿಟರ್ನ್, ಏ ನಡಿ ಆ ಹುಡುಗಿ ಮನಿಗೆ ಮತ್ತೊಮ್ಮೆ ಮಾತಾಡಿ ಬರೋಣ ಅಂದ್ ಕೂಡ ಆ ಹುಡುಗಿ ಸಾಲಿಗೆ ಹೋಗ್ಯಾಡ್ರಿ, ಇನ್ ಸಿಗಂಗಿಲ್ಲ, ಇನ್ನ ನಾಳೆ ಸಿಗ್ತಾಳು. ಹಿಂಗ ದುಡ್ಡಿನ ಸ ದುಡ್ಡಿಗೋಸ್ಕರ ಆಲ್ರೆಡಿ ಏನ ಹೆಸರನ್ನ ಮುಂದುವರ್ಸೋಣ ಅನ್ನುವಂಥ ಆಶಯಕ್ಕೆ ನಾನು ಬಂದನಿ ಇವತ್ತ. ಸರ್, ಇದೇ ನಿಸ್ವಾರ್ಥದಿಂದ ನೀವು ಕೆಲಸ ಮುಂದುವರ್ಸ್ರಿ ಅಂತೇಳಿ ನನ್ನಲ್ಲಿ ಅಪೇಕ್ಷೆ ನಿಮ್ಮಿಂದ. ದಯಮಾಡಿ ಯಾರ ಹತ್ರನೂ ದುಡ್ಡು ಕೇಳುದು ಗೀಳುದು ಮಾಡಬೇಡ್ರಿ. ಎಷ್ಟು ಸಾಧ್ಯ ಆಗ್ತೈತಿ ನಿಸ್ವಾರ್ಥದಿಂದ ಕೆಲಸ ಮಾಡ್ರಿ. ನಮ್ಮ ಸಮಾಜ ಭಾಳ ಸಾಂದ್ ಐತಿ. ಇಡೀ ಇಡೀ ಊರಿಗೆ ಎಲ್ಲೇರೆ ನೋಡ್ರಿ ಒಂದು ಮೂವತ್ತು ಮೂವತ್ತೈದು ಮನಿ, ಒಂದೊಂದು ಊರಾಗ ಆರು ಮನಿ ಐದು ಮನಿ ಹಿಂಗದಾವು. ಆದ್ರ ನಾವು ಉತ್ತರ ಕರ್ನಾಟಕದವರು ನಿಮ್ಗಿಂತ ಏನೂ ಕಮ್ಮಿ ಇಲ್ಲ ಅಂತೀವಿ. ಯಾಕಂದ್ರೆ ನಮ್ಮಲ್ಲಿ ಇರೋರೆಲ್ಲರೂ ಒಂದ್ ಐದರಿಂದ ಹತ್ತು ಎಕರೆ ಜಮೀನ್ದಾರ ಅದಾರ ಈ ಕಡೆ. ಆ ಹುಡುಗಿಯರಿಗೆ ಜಮೀನ್ ಐತೆ ಅನ್ನುವಂತ ಜ್ಞಾನ ಇರಂಗಿಲ್ಲ. ಯಾಕಂದ್ರ ಅವರು ಹತ್ತು ಸಾವಿರ ರೂಪಾಯಿ ಹೋಗಿ ಕಂಪ್ಯೂಟರ್ ಬಡಿ ಅವ್ನ ನೌಕರಿ ಹೋಗಿ ಮದ್ವೆ ಹಾಕ್ನತ್ತಾರು. ನಮ್ಮಲ್ಲಿ ಹತ್ತು ಎಕರೆ ಹೊಲ ಐತೆ ಅಂದ್ರೆ ಆಕಿ ಕಿಮ್ಮತ್ತಿಲ್ಲ ಆಗೈತಿ. ಯಾಕಂದ್ರ ಸರ್ ಇವತ್ತಿನ ಕಾಲಮಾನದಾಗ ಹತ್ತು ಎಕರೆ ಜಮೀನ್ ಅಂದ್ರ ಆರು ಏಳು ಕೋಟಿ ರೂಪಾಯಿ ಮಾಲಕವ. ಅವ ಬರೀ ಒಂದ್ ಸೈಕಲ್ ಮಾಡ್ರು ಬಾಡಿಗೆ ಮನಿ ಹತ್ತು ಸಾವಿರ ರೂಪಾಯಿ ಬೆಂಗಳೂರಾಗ ಕೆಲಸ ಮಾಡ್ತಾನಂದ್ರ ಅವ್ನ್ ಹೂ ಅಂತಾಳ ಹುಡುಗಿ. ನಮ್ಮಲ್ಲಿ ಇಷ್ಟ ಐತಿ ಅಂದ್ರು ಹೂ ಅನ್ವಲ್ಲು. ಇದು ನಮ್ಗೆ ಕಷ್ಟ ಅನ್ಸತೈತಿ ನಮ್ಮ ಭಾಗಕ್ಕ. ಆ ಕಾರಣಕ್ಕ ನಮ್ಮ ಜಮೀನುಗಳು ಅದಾವ ಅನ್ನುವಂತ ಮಾಹಿತಿ ನಿಮ್ಮ ಇದ್ರೊಳಗ ನಾ ಬಯೋಡೇಟಾ ಕೊಡೋ ಮುಂದೆ ನಾನು ಎಲ್ಲರಿಗೂ ಹೇಳ್ತೇನೆ, ದಯಮಾಡಿ ನಿಮ್ಮ ಆಸ್ತಿ ಏನದ ಅದ್ರೊಳಗ ನೋಂದಾಸ್ರಿ.
ಸತೀಶ್ ಅವ್ರಿಗೆ ಎಲ್ಲಾರು ಯಾರು ಹೇಳಕ್ಕ ಸಾಧ್ಯತೆ ಇಲ್ಲ.
ಆಮೇಲೆ ಆಮೇಲೆ
ಅವರ ಏನೋ ಧೈರ್ಯ ಮಾಡಿ ಹೇಳ್ರಿ ಇದನ್ನ.
ಆಮೇಲೆ ಆಮೇಲೆ ನಮ್ಮ ಸಮಾಜದಾಗ ಎಷ್ಟು ನೋವು ಅಂದ್ರ, ನಮ್ಮ ಕಾಕನ ಮಗ ಅದ, ನಮ್ಮ ಮನೆ ಇವ್ರಲ್ಲಿ ಹೆಣ್ ನೋಡಕ್ ಬಂದಿದ್ವಿ ನಾವು, ಇಲ್ಲೇ ಒಂದು ಮೂಡ್ಲಿಗೆ ಯಾವ್ದೋ ನೋಡಿದ್ವಿ.
ಆಗತ್ತವ್ರಿ ಎಲ್ಲ.
ಆ ಆ ವಿಷಯ ಪಾಂಡುರಂಗನಾಥ ಗೊತ್ತೈತೆ ನೋಡ್ರಿ. ಆ ವಿಷಯ ನಮಗ್ ತಿಳಿಸಾಕ ಎರಡು ತಿಂಗಳು ಮಾಡ್ರಿ ನಮ್ ಇಲ್ಲೇ ಮಗ್ಗಲ್ದವ್ರು, ಇಪ್ಪತ್ತು ಕಿಲೋಮೀಟರ್ದವ್ರು. ಎಷ್ಟ್ ಕಷ್ಟ ಐತಿ ಅಂದ್ರ ರೀ. ಆಮೇಲೆ ತದನಂತರ ನಮ್ಮ ಹುಡುಗ ಹೆಣ್ ನೋಡಾಕ ಆರು ಸಾವಿರ ರೂಪಾಯಿ ಕೊಟ್ಟು ನೋಡಾಕ ಯಾವ್ದೋ ಕೆಲಸ ಮಾಡ್ತೀನಿ, ನಾನು ಮದ್ವಿ ಮಾಡುವಲ್ಲಿ ಅನ್ನೋ ಹಂಗೇನಿಲ್ಲ, ಒಟ್ಟು ಹೋಗೋಣ ಗಾಡಿ ತೆಗಿ ನೀವು ರೂಪಾಯಿ ದುಡ್ಡು ಕಟ್ಟಿ ಹೆಣ್ ನೋಡಕ್ ಹೋದ್ರಿ ಸರ್. ಅಲ್ಲಿ ಅಂದ್ ಕೂಡ ನಾವ್ ಇನ್ನ ತನಕ ಹುಡುಕ್ಯಾಡತ್ತ ಇದೀವಿ, ಹುಡುಗಿ ಸಿಗೋದು ಕಠಿಣ ಐತಿ. ಈಗ ನೋಡ್ರಿ, ತಮಗ್ ವಯಸ್ಸು ಎಷ್ಟದು, ಇವ್ ಕನ್ಯಾ ನೋಡ್ಬೇಕಾದ್ರ ಕಠಿಣ ಆಗತೈತಿ ಪಾಪ. ಅದು ಇದು ಈ ಸಮ್ಮೇಳನದಾಗ ಇವ್ ಒಂದ್ ಭಾಗಿ ಅದಾನ. ಖರೆ ಇಂಥ ಇಂಥ ಸಮಸ್ಯೆ ಭಾಳ ಅದಾವ್ರಿ. ಅದಕ್ಕೆ ದಯಮಾಡಿ ನಮ್ಮ ಪಗಾರ ದೊಡ್ಡ ಅದಾವಲ್ರಿ, ನಮ್ ಗಿಳಿಗ್ ಚಲೋ ಐತ್ರಿ ಇಲ್ಲಿ ತಗಿನ ಭಾಗದವ್ರಿಗೆ, ಜಮೀನು ಚಲೋ, ಆಸ್ತಿನೂ ಚಲೋ ಅದಾವು. ಒಂದೀಟ್ ನಾವು ಅದನ್ನು ಮೆನ್ಷನ್ ಮಾಡಿ ನಿಮ್ಗೆ ಕೊಡ್ತೀವಿ. ದಯಮಾಡಿ ಕನ್ಯಾಗಳನ್ನ ನಮ್ಮ ಭಾಗಕ್ಕೆ ಒಂದ್ ಸ್ವಲ್ಪ ತೋರ್ಸ ಮಾಡ್ರಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ ರೀ. ಜೈ ನಾಮದೇವ್.
ನಾನು ಇದೇ ನಿಮ್ಮ ನೆರೆ ಗೋಕಾಕದ ನೇಟಿವ್ ಗೋಕಾಕ್ ನಂದು. ನಿಮ್ಮ ಮಗನ ಹತ್ರ ಬೆಂಗಳೂರಿಗಿದ್ದೇನೆ. ಈ ಒಂದು ಕಾರ್ಯಕ್ರಮ ಸಲುವಾಗಿ ಅಥವಾ ನಮ್ಮ ಸಮಾಜ ಎಲ್ಲ ಬಂಧುಗಳು ಒಂದು ಒಟ್ಟಿಗೆ ಸೇರ್ತಾರೆ ಅಂದಮೇಲೆ ನಿನ್ನೆ ರಾತ್ರಿ ಹೊರಟು ನೇರವಾಗಿ ಇಲ್ಲೇ ಬಂದಿದ್ದೀನಿ. ನಾವು ಬೆಳಗಾವಿಗೆ ಹೋಗಿ ಸ್ನಾನ ಮಾಡಿ ಡೈರೆಕ್ಟ್ ಬಂದರೆ ಸ್ವಲ್ಪ ಲೇಟ್ ಆಗಿದೆ. ಈಗ ವಧುವರ ಸಮ್ಮೇಳನಗಳನ್ನ ನಾವು ಬೆಳಗಾವಿ ಸಾಕಷ್ಟು ಮಾಡಿದ್ದಾರೆ, ನೀವು ಭಾಗವಹಿಸಿರ್ಬೋದು. ಆದರೆ ನಾವು ಮಾಡ್ತಾ ಇರೋದು ರಾಜ್ಯ ಮಟ್ಟದ ಸಮ್ಮೇಳನ, ಅದರಲ್ಲಿ ಎಲ್ಲರೂ ಬರ್ತಾರೆ ಆಗ್ತಾರೆ. ಈ ಸಮ್ಮೇಳನ ಮಾಡೋದನ್ನ ಯಾವ ಸ್ಥಳದಲ್ಲಿ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಆಮೇಲೆ ನಿರ್ಧರಿಸ್ತಾರಂತೆ ಎಲ್ಲರೂ ಸೆಂಟರ್ ಆಗುವ ಹಾಗೆ. ಈಗ ಲಾಸ್ಟ್ ಟೈಮ್ ನಾವು ಮೀಟಿಂಗ್ ಮಾಡಿದ್, ನಾವು ಫಸ್ಟ್ ಟೈಮ್ ನಾವು ಹುಬ್ಬಳ್ಳಿಯಲ್ಲಿ ಮೀಟಿಂಗ್ ಮಾಡಿದ್ವಿ, ಎರಡನೇ ಸಲ ನಾವು ದಾವಣಗೆರೆಯಲ್ಲಿ ಮೀಟಿಂಗ್ ಮಾಡಿದ್ವಿ, ಇದು ಮೂರನೇ ಮೀಟಿಂಗ್ ನಮ್ಮದು. ಹೀಗಾಗಿ ಎಲ್ಲ ಸಮಾಜನ ಬಂಧುಗಳನ್ನ ನಾವು ಒಟ್ಟುಗೂಡಿಸ್ಕೊಂಡು ನಮ್ಮ ಸಮಾಜ, ನಮ್ಮ ವೇದಿಕೆಯನ್ನು ಎಲ್ಲರಿಗೂ ತಲುಪೋ, ನಮ್ಮ ವೇದಿಕೆ ಕಾರ್ಯಕ್ರಮಗಳು ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದೇ ಉದ್ದೇಶ ನಮಗೆ ಬಂದು. ಈಗಾಗಲೇ ಮಾಳು ಸರ್ ಹೇಳಿದಾಗೆ ಎಲ್ಲ ಕಡೆ ಅದೇ ಸಮಸ್ಯೆ ಇದೆ. ಈಗ ನಮ್ಮಲ್ಲಿ ಸಾಕಷ್ಟು ಜನ ಪ್ರಪೋಸಲ್ ಕಳಿಸಿರ್ತಾರೆ, ಆಮೇಲೆ ಏಜೆಂಟ್ ಹೋಗ್ತಾ ಇದ್ದಾರೆ. ಅಂಥವ್ರು ಇದ್ದಲ್ಲಿ ನಮ್ಮ ಅಧ್ಯಕ್ಷರಾದ ಸತೀಶ್ ಅವರು ಅವ್ರು ನೇರವಾಗಿ ತೆಗೆದುಬಿಡ್ತಾರೆ ನಮ್ಮ ಗ್ರೂಪ್ನಿಂದ, ಯಾವ್ರಿಗೆ ಅವಕಾಶ ಕೊಟ್ಟಿಲ್ಲ. ಅದರಿಂದ ನಮ್ಮ ಸಮಾಜ ಬಂಧುಗಳು, ನಮ್ಮ ಕನ್ಯೆಗಳು ಇರ್ಬೋದು, ವರಗಳು ಇರ್ಬೋದು, ಈಗ ಹೇಳಿದಾಗೆ ಹಾಗೆ ಬೇಕು ಹಾಗೆ ಬೇಕು ಅನ್ಕೊಂತಿಲ್ಲ. ಈಗ ನಾವು ಈ ಹೊಲ ಮನೆ ಕೇಳ್ತಾ ಇದ್ದಾರೆ, ಹೊಲ ಮನೆ ಇದೆ ನಮ್ಮದು, ಅವ್ರು ಬಂದವ್ರು ಹೊಲ ಮನೆ ಮಾಡ್ತಾರಾ? ಅದು ಅಷ್ಟೇ ಸಮಸ್ಯೆ ಇದೆ. ಈಗ ಹೊಲ ಮನೆ ಬೇಕಂದ್ರೆ ಹೊಲ ಮನೆ ಮಾಡೋರು ಬೇಕಲ್ಲ, ಅವರು ಆಗಿಲ್ಲ. ಹೀಗಾಗಿ ನಮಗೆ ಹೊಂದಾಣಿಕೆಯಾಗುವಂಥ ಯೋಗ್ಯವಾದಂಥ ಮತ್ತು ಈಗಾಗಲೇ ನಮ್ಮ ಹೆಣ್ಮಕ್ಳು ಶಿಕ್ಷಣವನ್ನು ಜಾಸ್ತಿ ಮಾಡ್ತಿದ್ದಾರೆ. ನಮ್ಮ ಬಂಧುಗಳು ಶಿಕ್ಷಣಕ್ಕೆ ಎಷ್ಟು ವೇದಿಕೆ ಕೊಡದೆ ನಮ್ಮದು ಈ ಹೊಲಿಯೋದು, ನಮ್ಮ ಟೇಲರಿಂಗ್ ಕೆಲಸ ತುಂಬ ಕಡಿಮೆ ಆಗ್ತದೆ ನಮ್ಮದು. ಹಿಂಗಾಗಿ ಯಾವುದೇ ಕೆಲಸ ಮಾಡ್ತಿದ್ರು ಆ ಹುಡುಗಿ ಯೋಗ್ಯನೋ ಅವ್ನ ಮನೆ
ಸರ್ ಹಾ ಬರ್ರಿ ಮಹೇಂದ್ರ ಸರ್.
ವಧುವರರ ವೇದಿಕೆಯ ವೇದಿಕೆಯ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಗಣ್ಯಮಾನರಲ್ಲಿ ವಂದಿಸಿ ಜಯ ನಾಮದೇವ್ ಹೇಳುತ್ತಾ, ಈಗ ವಧುವರ ಅಂದ್ರೆ ಸಮಾಜದ ಬದಲ ವಿಷಯಗಳು ಬಹಳ ಅದಾವ ಮಾತಾಡ್ಬೇಕಂದ್ರೆ. ಆದ್ರೆ ಈಗ ವಧುವರರ ವೇದಿಕೆಗೆ ಸಂಬಂಧಪಟ್ಟಿದ್ ಮಾತ್ರ ಅನ್ನೋ ಕಾರಣಕ್ಕೆ ಜನ ಮಾತಾಡ್ಬೋದಿಲ್ಲ. ಆಲ್ಮೋಸ್ಟ್ ಎಲ್ಲಾ ಮನೆತನದೊಳಗ ಹುಡುಗಿಯರು ಅದಾವ, ಇಲ್ಲ ಅಂತಿಲ್ಲ. ಆದ್ರ ತೋರ್ಸಾಕ ನಾ ಮುಂದೆ ನೀ ಮುಂದೆ ಅಂತಾರ. ಎಲ್ಲಾರು ನೌಕರಿನ ಕೇಳ್ತಾರ. ಎಲ್ಲಾರು ಎಲ್ಲಾರ್ಗು ಹೆಂಗ್ ನೌಕರಿ ಸಿಗಾಕ ಸಾಧ್ಯ ಐತಿ? ಅದು ನಮ್ಮಲ್ಲಿ ಅರಿವು ಇಲ್ಲ ಆಗೈತಿ. ಅರಿವು ಮೂಡಿಸ್ಬೇಕಾಗೈತಿ ಮೊದಲು. ಹಾ, ಈಗ ಅವ್ರು ಮಾಳವದೇವ್ರು ಹೇಳ್ಯಾರ ಈಗ. ಅದು ನಮ್ಮಲ್ಲಿ ಅದಾರ ಹುಡುಗಿಯರು ಅದಾವು, ಆದ್ರ ತೋರ್ಸ್ಬೇಕು. ಏನಾಗೈತ್ರಿ, ಏಜೆಂಟ್ರ ಏನಾಗೈತಿ, ಬಿಸ್ನೆಸ್ ಪರ್ಪಸ್ ಆಗ್ಬಿಟ್ಟೈತ್ರಿ ಈಗ ಅದು. ಅದೊಂದು ಬಿಸ್ನೆಸ್ ಆಗೈತಿ. ಪ್ರಾಮಾಣಿಕತೆ ಅನ್ನೋದು ಇಲ್ಲ ಆಗೈತಿ. ಪ್ರಾಮಾಣಿಕತೆ ಅನ್ನುವಂಥ ಇದ್ದಿತ್ತಂದ್ರ ಪಟ್ನ ಎಲ್ಲಾ ಎಲ್ಲಾ ಆಗ್ಬಿಡ್ತಿದ್ದು ಆಗ್ಬಿಡ್ತಿತ್ತು. ಆ ಪ್ರಾಮಾಣಿಕತೆ ಕೊರತೆಯಿಂದ ಈ ವಯಸ್ಸಾಗುವಂತ ಹುಡುಗರದ ಲಗ್ನಗಳು ಆಗವಲ್ಲು, ಮದುವೆಗಳು ಆಗವಲ್ಲು, ಕಲ್ಯಾಣ ಕಾರ್ಯಗಳು ಆಗವಲ್ಲು. ಯಾಕಂದ್ರೆ ಒಂದ ಹುಡುಗಿನ ನೂರ್ ಮಂದಿಗೆ ತೋರ್ಸಾಕತ್ತಾರ ಅವ್ರು. ಒಂದ ಹುಡುಗಿನ ನೂರ್ ಮಂದಿ ತೋರಿಸ್ತಾರ ಅವ್ರು. ಯಾಕಂದ್ರೆ ಪ್ರತಿ ಸಲ ಐದ್ ಸಾವಿರ ಐದ್ ಸಾವಿರ ಹತ್ತು ಸಾವಿರ ಸಿಗುತ್ತಾವು. ತೋರಿಸಿ ಮದ್ವೆ ಮಾಡಿ ಬಿಟ್ಟಿವಪ್ಪ ಅಂದ್ರೆ ಮತ್ತೆ ತೋರ್ಸಾಕ ಕನ್ಯಾಗಳು ಇಲ್ಲ ಅಕ್ಕಾವು, ಅವ್ರ ಬಿಸ್ನೆಸ್ ನಿಲ್ತೈತಿ. ಈ ಕಾರಣಕ್ಕ ನಮ್ಮ ಸಮಾಜನೂ ಹಿಂದುಳಿ ಆದೈತಿ, ನಮ್ಮ ಸಮಾಜದಾಗ ಇರ್ತಕ್ಕಂಥ ಯುವಕರ ಕಲ್ಯಾಣ ಕಾರ್ಯಗಳನ್ನು ಹಿಂದುಳಿ ಆದವು. ದಯಮಾಡಿ ನಮ್ಮ ಸಮಾಜದಾಗ ಇರ್ತಕ್ಕಂಥ ಎಲ್ಲಾ ಬಾಂಧವರು ಇದನ್ನ ತಿಳ್ಕೋಬೇಕು, ಅರಿವು ಮೂಡಿಸಬೇಕು, ಅರಿವು ಮೂಡಿಸುವಂತ ಕೆಲಸನೂ ಮಾಡ್ಬೇಕಂತ ಹೇಳಿ ಆ, ಬಂದವ್ರಿಗೆ ಎಲ್ಲಿ ಎಲ್ಲಾ ಊರಿಂದ ಬಂದವರಿಗೆ ಸ್ವಾಗತ ಕೋರ್ತಾ ನಾನು ಮಾತು ವಿರಾಮ.
ಎಲ್ಲ ಸಮಾಜ ಬಾಂಧವರಿಗೆ ವಂದನೆಗಳು. ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರೆ, ಈ ವಧುವರರ ವೇದಿಕೆ ಮುಖಾಂತರ ನಾ ಹೇಳ ಬಯಸೋದಿಷ್ಟೇ. ಈ ಸದ್ಯ ಮೊಬೈಲ್ನಲ್ಲಿ ಎಲ್ಲ ಪ್ರೊಫೈಲ್ಗಳು ಬಂದಿರ್ತವೆ, ಹೆಣ್ಣಿನೂ ಬಂದಿರ್ತವೆ, ಗಂಡಿನೂ ಬಂದಿರ್ತವೆ. ಯಾರಾದರೂ ಒಬ್ಬರು ಗಂಡಿನವರು ಹೆಣ್ಣವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿದಾಗ ಅವರು ಹೊಳ್ಳಿ ರೆಸ್ಪಾನ್ಸೇ ಕೊಡಲ್ಲ, ಏನಂತಾನೆ ಹೇಳಲ್ಲ, ಇಷ್ಟ ಇದೆ ಅಂತಲೂ ಹೇಳಲ್ಲ, ಇಲ್ಲ ಅಂತಲೂ ಹೇಳಲ್ಲ, ಸುಮ್ಮನೆ ಕೂತ್ ಬಿಡ್ತಾರೆ. ಈಗ ನೆಕ್ಸ್ಟ್ ಏನಾಗುತ್ತೆ, ಆ ಮನೆಯವ್ರು ಏನು ಮಾಡ್ತಾರೆ, ಇವ್ರು ಯಾವಾಗ ಹೇಳ್ತಾರೆ ಯಾವಾಗ ಹೇಳ್ತಾರೆ ಅಂತ ಹೇಳಿ ವಿಚಾರ ಮಾಡ್ತಾ ಇರ್ತಾರೆ. ಆದ್ರೂ ಅವ್ರದ್ದೇನು ಬರಲ್ಲ. ಈಗ ಇವ್ರು ಏನು ಮಾಡ್ತಾರೆ, ಬ್ರೋಕರ್ ಕಡೆ ಹೋಗಿ ಚಾಲು ಮಾಡ್ತಾರೆ. ಆದಷ್ಟು ನಾನು ಹೇಳೋದು ಏನಂತಂದ್ರೆ, ನೇರವಾಗಿ ನಂಬರ್ ಇರುತ್ತೆ, ನೀವು ಯಾವ ಕನ್ಯಾ ಮನೆಯನ್ನ ನೋಡಿರ್ತಾರಲ್ಲ ಅವ್ರಿಗೆ ನೇರವಾಗಿ ಮಾತಾಡ್ಬೋದು. ಅವ್ರ ಅನಿಸಿಕೆಗಳನ್ನ ಕೇಳ್ಕೊಂಡ್ರೆ, ಅವ್ರ ಅನಿಸಿಕೆ ಹೇಳಿದ್ರೆ ಭಾಳ ಒಳ್ಳೇದಂತ ನನ್ನ ಅನಿಸಿಕೆ.
ಬಾಬು.